ನಮಸ್ತೆ, ನಾನು ಡಾಕ್ಟರ್ ವಂದನಾ, ಹೋಮಿಯೋಪತಿ ವೈದ್ಯೆ. ನಮ್ಮದು ಇವತ್ತು ಓಜಸ್ ಹೋಮಿಯೋಪತಿ ಕ್ಲಿನಿಕ್ ಮತ್ತು ಫಾರ್ಮಸಿ ಉದ್ಘಾಟನೆ ಆಗಿದೆ. ನನಗೆ ಒಂದು ಟ ಹತ್ತು ವರ್ಷದ ಎಕ್ಸ್ಪೀರಿಯನ್ಸ್ ಇದೆ ಹೋಮಿಯೋಪತಿ ಫೀಲ್ಡಲ್ಲಿ. ಈ ಓಜಸ್ ಹೋಮಿಯೋಪತಿ ಕ್ಲಿನಿಕ್ ಉದ್ಘಾಟನೆ ಮಾಡಿರೋ ಮೂಲ ಉದ್ದೇಶ ಏನಂದರೆ, ಒಂದು ಪೇಷಂಟಿನ ಸಮಸ್ಯೆ ಅಂತ ಬಂದಾಗ ಒಬ್ಬರು ಡಾಕ್ಟ್ರ್ ಹತ್ರ ಆಲ್ ಇನ್ ಒನ್ ಸೊಲ್ಯೂಷನ್ ಸಿಗ್ತಾ ಇಲ್ಲ ಪೇಷಂಟ್ಸಿಗೆ. ಈಗ ಫಾರ್ ಎಕ್ಸಾಂಪಲ್, ಒಬ್ರು ಏನೋ ಸಮಸ್ಯೆ ಅಂತ ಬಂದರೆ ಬ್ಲಡ್ ಟೆಸ್ಟಿಗೆ ಬೇರೆ ಕಡೆ ಹೋಗಬೇಕಾಗತ್ತೆ, ಇನ್ನೊಂದು ಕನ್ಸಲ್ಟೇಷನ್ ಸ್ಕ್ಯಾನಿಂಗಿಗೆ ಬೇರೆ ಕಡೆ ಹೋಗಬೇಕಾಗತ್ತೆ, ಇನ್ನೊಂದು ಫಿಸಿಯೋಥೆರಪಿಗೆ ಇನ್ನೊಂದು ಕಡೆ ಹೋಗಬೇಕಾಗತ್ತೆ. ಸೊ ನಮ್ಮ ಮೂಲ ಉದ್ದೇಶ ಒಂದೇ ಸೂರಿನಡಿ ವಿವಿಧ ಸೌಲಭ್ಯಗಳನ್ನು ಒಂದು ಪೇಷಂಟಿಗೆ ಒದಗಿಸೋದು. ಪೇಷಂಟ್ ಒಂದ್ಸರಿ ನಮ್ಮಲ್ಲಿ ಬಂದರೆ ಎಲ್ಲ ಮುಗಿಸ್ಕೊಂಡು ಒಟ್ಟಿಗೆ ಹೊರಗಡೆ ಹೋಗಬೇಕು. ಯಾಕಂದರೆ ಈಗ ಎಲ್ಲರಿಗೂ busy life, busy schedule. So ಆದ್ದರಿಂದ ಇಲ್ಲಿ ನಮಗೆ ಉತ್ತಮ ಸೇವೆಯನ್ನು ಒದಗಿಸಲಿಕ್ಕೆ ಒಂದೇ ಸೂರಿನಡಿ ಓಪನ್ ಆಗಿರೋ ಮೂಲ ಉದ್ದೇಶದಿಂದ ನಮ್ಮ ಹಾಸ್ಪಿಟಲ್ ಇದೆ.
ಏನೇನು ಸೇವೆಗಳಿದೆ?
ನಮ್ಮಲ್ಲಿ ಹೋಮಿಯೋಪತಿ ಕನ್ಸಲ್ಟೇಷನ್ ಇದೆ, ನುರಿತ ವೈದ್ಯರ ಸಂದರ್ಶನ ಇರುತ್ತೆ. ಹೋಮಿಯೋಪತಿ ಫಾರ್ಮಸಿ ಇದೆ, ನಮ್ಮಲ್ಲಿ ಮೆಡಿಸಿನ್ಸ್ ಎಲ್ಲ ತರಹದ ವಿವಿಧ ಕ್ವಾಲಿಟಿ ಮೆಡಿಸಿನ್ಸ್ ಅವೈಲೇಬಲ್ ಇದೆ. ಮತ್ತು ಲ್ಯಾಬ್ ಇದೆ, ಎಲ್ಲ ವಿಧದ ರಕ್ತ ಪರೀಕ್ಷೆ, ಮೂತ್ರ ಪರೀಕ್ಷೆಗಳನ್ನು ನಮ್ಮಲ್ಲೇ ಮಾಡ್ತೀವಿ. ಮತ್ತು ಫಿಸಿಯೋಥೆರಪಿ, ಈಗ ಮಂಡಿ ನೋವು, ಭುಜ ನೋವು ಅಥವಾ ಆರ್ಥರೈಟಿಸ್ ಪೇನ್ ಅಥವಾ ಪ್ರೆಗ್ನೆನ್ಸಿ ಆದಮೇಲೆ ಡೆಲಿವರಿ ಆದಮೇಲೆ ಆಗುವಂಥ ಸಮಸ್ಯೆಗಳಾಗಿರ್ಬೋದು, ಎಲ್ಲದಕ್ಕೂ ನಮ್ಮಲ್ಲಿ ನೋವು ನಿವಾರಣಾ ಚಿಕಿತ್ಸೆ ಫಿಸಿಯೋಥೆರಪಿಯನ್ನು ನಮ್ಮಲ್ಲಿ ಓಪನ್ ಮಾಡಿದ್ದೇವೆ ಸರ್. ನಮ್ಮದು ನಮ್ಮ ಕ್ಲಿನಿಕ್ಕು ಟಿ ದಾಸರಳ್ಳಿ, ಭುವನೇಶ್ವರಿ ನಗರ್, ಪಾಂಡುರಂಗ ಲೇಔಟಲ್ಲಿ ಓಪನ್ ಆಗಿದೆ ಸರ್.
ಯಾವ ಯಾವ ವಿಧ? ಓಕೆ. ಉಡುಪಿ ಹೋಟೆಲ್.
ಉಡುಪಿ ಹೋಟೆಲ್ ಹಿಂದೆಗಡೆ.
ತಮ್ಮ ಕ್ಲಿನಿಕ್ಗೆ ಯಾವ್ಯಾವ ವಿಧದ ರೋಗಿಗಳು ಬರ್ಬೋದು?
ನಮ್ಮಲ್ಲಿ ಅಲ್ಪಕಾಲಿಕ ಮತ್ತು ದೀರ್ಘಕಾಲಿಕ ಎರಡೂ ಸಮಸ್ಯೆಗಳನ್ನು ನಾವು ಚಿಕಿತ್ಸೆ ಕೊಡ್ತೀವಿ ಸರ್. ಅಲ್ಪಕಾಲಿಕ ಸಮಸ್ಯೆ ಅಂದರೆ ಈಗ ಅಲರ್ಜಿ ಆಗಿರ್ಬೋದು, ಅಥವಾ ಕೂದಲು ಉದುರುತ್ತಾ ಇರೋದಾಗಿರ್ಬೋದು, ಅಥವಾ ಸೈನಸ್ ಇನ್ಫೆಕ್ಷನ್ ಆಗಿರ್ಬೋದು, ಅಥವಾ ಪದೇ ಪದೇ ಶೀತ ನೆಗಡಿ ಕೆಮ್ಮು ಬರೋದಾಗಿರ್ಬೋದು. ಈಗ ಮಕ್ಕಳಲ್ಲಿ ಅದು ತುಂಬ ಸಾಮಾನ್ಯ ಸರ್. ಈಗ ಚಳಿಗಾಲ ಬಂದರೆ, ನವಂಬರ್ ಡಿಸೆಂಬರ್ ಬಂದರೆ ಮಕ್ಕಳು ಗಡಿಗಡಿಗೆ ಹುಷಾರು ತಪ್ಪೋದು, ಪ್ರತಿ ವಾರನೂ ಪೀಡಿಯಾಟ್ರಿಷನ್ ಹತ್ರ ಕರ್ಕೊಂಡು ಹೋಗೋದು, ಆ ಥರ ತುಂಬ ಇಮ್ಯುನಿಟಿ ಕೊರತೆಯಿಂದ ಆಗುವ ಸಮಸ್ಯೆಗಳು ತುಂಬ ಇರುತ್ತೆ. ಅದು ಅಲ್ಪಕಾಲಿಕ ಸಮಸ್ಯೆ, ಆ ಥರದಕ್ಕೂ ನಮ್ಮಲ್ಲಿ ಪರಿಹಾರ ಇದೆ. ಮತ್ತು ದೀರ್ಘಕಾಲಿಕ ಸಮಸ್ಯೆ, ಈಗ ಥೈರಾಯ್ಡ್ ಆಗಿರ್ಬೋದು, ಲೈಫ್ ಲಾಂಗ್ ಮೆಡಿಸಿನ್ಸ್ ತೊಗೋಬೇಕಾಗುತ್ತೆ, ಅಥವಾ ವೆಯ್ಟ್ ಲಾಸ್, ಬೊಜ್ಜು, ತೂಕ ಇಳಿಸೋದು, ಅದಕ್ಕೆಲ್ಲ ತುಂಬ ಸಮಯ ಮೆಡಿಸಿನ್ಸ್ ಬೇಕಾಗುತ್ತೆ. ಆ ಥರದ್ರಲ್ಲಿ ನಮಗೆ ಸ್ವಲ್ಪ ಸಮಯದಲ್ಲೇ ಉತ್ತಮ ಚಿಕಿತ್ಸೆ ಕೊಡುವಂಥ ಸಾಧ್ಯತೆಗಳು ಇರುತ್ತೆ ಸರ್ ನಮ್ಮ ಸಿಸ್ಟಮಲ್ಲಿ.
ಲ್ಯಾಬ್ ಲ್ಯಾಬ್ ಸ್ಪೆಷಾಲಿಟಿ ಏನೇನು?
ಸರ್, ನಮ್ಮಲ್ಲಿ ಲ್ಯಾಬ್ ಸ್ಪೆಷಾಲಿಟಿ ಏನಂದರೆ, ಒಬ್ಬ ಪೇಷಂಟು ಒಂದೇ ಹತ್ರ ಎಲ್ಲ ಸರ್ವಿಸಸ್ನು ತೊಗೋಬೋದು. ಈಗ ರಕ್ತ ಪರೀಕ್ಷೆಗೆ ಒಂದು ಕಡೆ ಹೋಗಬೇಕಿಲ್ಲ, ಮೂತ್ರ ಪರೀಕ್ಷೆಗೆ ಒಂದು ಕಡೆ ಹೋಗಬೇಕಿಲ್ಲ, ಇನ್ನೊಂದು ಎಲ್ಲ ಈಗ ಮಲೇರಿಯಾ, ಡೆಂಗ್ಯೂ ಪರೀಕ್ಷೆಗಳು ಎಲ್ಲನೂ ಒಂದೇ ಸಿಸ್ಟಮ್ ಅಂಡರಲ್ಲಿ ನಾವು ರನ್ ಮಾಡೋ ಉದ್ದೇಶ ಇಟ್ಕೊಂಡಿದ್ದೀವಿ ಸರ್.
ಬೇರೆಯವರಿಗಿಂತ ವಿಭಿನ್ನವಾಗಿ ತಮ್ಮದೇನಿದೆ?
Integration sir, integration is the core of our system sir.
ಹೌದು, ಲ್ಯಾಬಲ್ಲಿ.
Integration ಅಂತ ಬಂದಾಗ ನಮ್ಮಲ್ಲಿ ಸಿಸ್ಟಮ್ ಮಾತ್ರ ನಾವು ಇಂಟಿಗ್ರೇಷನ್ ಮಾಡ್ತಾ ಇಲ್ಲ ಸರ್. ಅಂದರೆ ಹೋಮಿಯೋಪತಿ, ಫಾರ್ಮಸಿ, ಲ್ಯಾಬ್ ಮತ್ತು ಫಿಸಿಯೋಥೆರಪಿ ಮಾತ್ರ ನಾವು ಇಂಟಿಗ್ರೇಷನ್ ಮಾಡ್ತಾ ಇಲ್ಲ, ನಾವು ಸೇವೆನೂ ಇಂಟಿಗ್ರೇಟ್ ಮಾಡ್ತಾ ಇದ್ದೀವಿ. ಅಂದರೆ ಬಡವರಿಗೆ ಒಂಥರ, ಶ್ರೀಮಂತರಿಗೆ ಒಂಥರ, ಅಥವಾ ಸುಮ್ಮ ಸುಮ್ಮನೆ ಬಿಲ್ ಮಾಡೋದಾಗಲಿ, ಆ ಥರ ನಾವು ಏನೂ ಮಾಡ್ತಾ ಇಲ್ಲ. ಇಂಟಿಗ್ರೇಷನ್ ಅಂದರೆ ಒಬ್ಬರು ಒಂದ್ಸರಿ ಇಲ್ಲಿ ಬಂದರೆ ಸಂಯೋಜಿತವಾಗಿ ಟ್ರೀಟ್ಮೆಂಟ್ ತೊಗೊಂಡು ಅದಕ್ಕೆ ತಕ್ಕನಾದ ಮತ್ತು ಉತ್ತಮ ಸೇವೆಗಳಿಗೋಸ್ಕರ ಕಡಿಮೆ ವೆಚ್ಚದಲ್ಲಿ ಏನೇನು ಆಗುತ್ತೆ ಬಿಲ್ಸಲ್ಲಿ ಇಂಟಿಗ್ರೇಷನ್ ಮಾಡಿ ನಾವು ಟ್ರೀಟ್ಮೆಂಟ್ ಕೊಡೋಂಥ ಪ್ಲ್ಯಾನ್ಸ್ ಇಟ್ಕೊಂಡಿದ್ದೀವಿ ಸರ್.
ಓಜಸ್ ಹೋಮಿಯೋಪತಿ, ಓಜಸ್ ಅಂತ ಇಡ್ಲಿಕ್ಕೆ ಕಾರಣ?
Very good question sir, I really like the question. ಈ ಪ್ರಶ್ನೆ ಯಾರೂ ಕೇಳಿರಲಿಲ್ಲ ನನ್ನನ್ನು. ಸರ್, ಓಜಸ್ ಅಂದರೆ ಇದಕ್ಕೆ ಎರಡು ಮೂರು ಥರ ಅರ್ಥ ಇದೆ ಸರ್. ಒಂದು, ಮೂಲ ಸಂಸ್ಕೃತದಲ್ಲಿ ಓಜಸ್ ಅಂದರೆ ಜೀವಶಕ್ತಿ, ಚೈತನ್ಯ ಅಂತ ಅರ್ಥ ಇದೆ.
ಚೈತನ್ಯ.
ನಮ್ಮ ಹೋಮಿಯೋಪತಿ ಕಾನ್ಸೆಪ್ಟಲ್ಲೂ ಇದೆ ಸರ್, ವೈಟಲ್ ಫೋರ್ಸ್ ಅಂತ. ಅದಿಲ್ಲದೆ ನಾವು ಜೀವನ ಮಾಡೋಕ್ಕಾಗಲ್ಲ, ನಮ್ಮ ಜೀವನೇ ಇಲ್ಲ, ಜೀವದ ಮೂಲ ಅದು ಅಂತ, ಜೀವದ ಚೈತನ್ಯ ಅದು ಅಂತ ಕಾನ್ಸೆಪ್ಟು ಹೋಮಿಯೋಪತಿಲೂ ಇದೆ. ಯಾಕಂದರೆ ನಮ್ಮ ಹೋಮಿಯೋಪತಿಲಿ ನಾವು ಅಷ್ಟು ಆಳದವರೆಗೆ ಹೋಗಿ ಚಿಕಿತ್ಸೆಯನ್ನು ಕೊಡ್ತೀವಿ. ಫ್ರಮ್ the jeans, genetic ಕಾನ್ಸೆಪ್ಟಿಂದ ಹೋಗಿ ಮನಸ್ಸು, ದೇಹ, ಆತ್ಮ ಮತ್ತು ಜೀನ್ಸ್, ಈ ನಾಲ್ಕು ಲೆವೆಲಲ್ಲಿ ನಮಗೆ ಚಿಕಿತ್ಸೆ ಆಗುತ್ತೆ. ಸೊ ಎರಡೂ ಕಾನ್ಸೆಪ್ಟನ್ನು ಇಂಟಿಗ್ರೇಷನ್ ಮಾಡಿ ನಾನು ಓಜಸ್ ಅಂತ ಹೆಸರಿಟ್ಟಿದ್ದೇನೆ ಸರ್.
ಕೊನೆಯದಾಗಿ ತಮ್ಮ ಜನತೆಗೆ ಏನು ಹೇಳಕ್ಕೆ ಬಯಸ್ತೀರಿ? ಯಾವ ರೀತಿ ಅವ್ರನ್ನ ಇನ್ವೈಟ್ ಮಾಡ್ತೀರಿ ನಿಮ್ಮ ಕ್ಲಿನಿಕ್?
ಇದು ನನ್ನ ಕ್ಲಿನಿಕ್ ಅಲ್ಲ ಸರ್, ಇದು ಅವರದ್ದೇ ಸೆಂಟರ್, ಅವರಿಗೋಸ್ಕರನೇ ಮಾಡಿರೋ ಸೆಂಟರ್. ನಮ್ಮ ನಾನು ಒಂದೇ ರಿಕ್ವೆಸ್ಟ್ ಮಾಡೋದು ಏನು ಏನಂದರೆ, ನಮ್ಮಲ್ಲಿ ಬಂದು ದಯವಿಟ್ಟು ಸೇವೆನ ತೆಗೊಳ್ಳಿ, ನಾವು ಓಪನ್ ಮಾಡಿರೋದನ್ನು ಉಪಯೋಗಿಸ್ಕೊಳ್ಳಿ. ನಾನು ಸೇವೆ ಕೊಡ್ತಾ ಇರೋದಲ್ಲ ಸರ್, ಜನಕ್ಕೆ ನೀಡಿದೆ, ಅದಕ್ಕೋಸ್ಕರ ನಾನು ಈ ಸೆಂಟರ್ನ ಓಪನ್ ಮಾಡಿರೋದು. ನಾನು ಸುಮಾರು ರೋಡಲ್ಲಿ ಹೋದಾಗ, ವಾಕಿಂಗ್ ಮಾಡಿದಾಗ, ಸುಮಾರು ಜನ ಮೀಟ್ ಮಾಡಿದಾಗ ಹೇಳ್ತಾರೆ ಸರ್, ನೋಡಿಮ್ಮ ನನಗೆ ನಾನು I T professional, ನಂಗೆ ಟೈಮ್ ಇಲ್ಲ, ಬೆಳಗ್ಗೆಯಿಂದ ಸಂಜೆವರೆಗೂ ಹೋದರೆ ವೆಯ್ಟ್ ಮಾಡಿ ಡಾಕ್ಟರ್ನ, ಆಮೇಲೆ ಇನ್ನೊಂದು ರೌಂಡ್ ಫಿಸಿಯೋಥೆರಪಿಗೆ ಬೇರೆ ಕಡೆ ಹೋಗಬೇಕು, ಬರ್ಕೊಟ್ಟಿದ್ದಾರೆ ಡಾಕ್ಟ್ರು ಅಂತ. ನಮ್ಮಲ್ಲಿ ಕ್ವಿಕ್ ಆ್ಯಂಡ್ ಎಫೆಕ್ಟಿವ್ ಸರ್ವೀಸಸ್ನ ದಯವಿಟ್ಟು ಜನಗಳು ಸದುಪಯೋಗ ಪಡಿಸ್ಕೋಬೇಕಾಗಿ ನಾನು ವಿನಂತಿ ಮಾಡ್ತಾ ಇದ್ದೇನೆ ಸರ್ ಈ ಮೂಲಕ.
ಮುಂಚೆ ಏನಾದ್ರು ಕ್ಲಿನಿಕ್ ಇತ್ತ ನಿಮ್ಗೆ?
ಹೌದು ಸರ್, ನನಗೆ ಹತ್ತು ವರ್ಷದಿಂದ ಪ್ರಾಕ್ಟೀಸ್ ಎಕ್ಸ್ಪೀರಿಯನ್ಸ್ ಇದೆ
ತಮ್ಮ ಹಳೆ ರೋಗಿಗಳಿಗೆ ಇಲ್ಲಿ ಬರಲಿಕ್ಕೆ?
ಸರ್. ಈಗ ನಾನು ಹಳೆ ರೋಗಿಗಳನ್ನ ನಾನು ರೋಗಿಗಳು ಅಂತ ಹೇಳಲ್ಲ, ನನಗೆ ರೋಗಿಗಳಾಗಿ ಸ್ಟಾರ್ಟ್ ಆದವರು ಈಗ ನನಗೆ ಫ್ಯಾಮಿಲಿ ಮೆಂಬರ್ ಥರ ಆಗ್ಬಿಟ್ಟಿದ್ದಾರೆ. So family and friends and patients ಎಲ್ಲನೂ ಒಂದೇ ಆಗಿದೆ ನನಗೆ. ನಂಗೆ ಹತ್ತು ವರ್ಷದಿಂದ ಪ್ರಾಕ್ಟೀಸ್ ಶುರು ಮಾಡಿದಾಗಿಂದ. ಸೊ ನನ್ನ ಟೀಮ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು. ನನ್ನ ಟೀಮಿನ ಮೆಂಬರ್ಸನ್ನು ನಾನು ಸ್ಪೆಷಲಾಗಿ ಇನ್ವೈಟ್ ಮಾಡಲ್ಲ, because it is their home, ಅದು ಅವರದ್ದೇ ಸೆಂಟರ್ ಅಂತ ಅವ್ರಿಗೆ ಗೊತ್ತು. ಆ್ಯಂಡ್ ಅವರು ಅವರು ಬರಲಿ, ಅವರು ಸದುಪಯೋಗ ಪಡಿಸ್ಕೊಳ್ಳಿ, ಆ್ಯಂಡ್ ಅವರು ಬೇರೆಯವರನ್ನು ಕರೆ ತರಲಿ ಸರ್. ಹಳೆ ಕ್ಲಿನಿಕ್ ಇದು ಜಸ್ಟ್ ಎದುರುಗಡೆ ಬಿಲ್ಡಿಂಗು, ಏನು ಹುಡುಕ್ಲಿಕ್ಕಿಲ್ಲ. It is just at the opposite center sir.